ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೀತಾರಾಮ ಸೀರಿಯಲ್ ಏನಿದೆಯೋ, ಎಲ್ಲರೂ ತುಂಬ ಕ್ಯೂರಿಯಾಸಿಟಿಯಿಂದ ನೋಡುವಂಥ ಸೀರಿಯಲ್ಲು. ನಾನು ಕೂಡ ಅದರಲ್ಲಿ ಒಬ್ಬಳು. ಸೀತಾರಾಮ ಅಂತ ಅಂದರೆ ನಾನು ಜೀ ಕನ್ನಡನೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಕೊಂಡು ನೋಡ್ತಾ ಇರ್ತೀನಿ. ಅದು ನಾಳೆ ಏನಾಗುತ್ತೆ ಆ ಥರ ಎಲ್ಲ ನೋಡ್ತಾ ಇರ್ತೀನಿ. ತುಂಬ ಇಂಟ್ರೆಸ್ಟಿಂಗು ವಿಚಾರ ಇರೋದ್ರಿಂದ ಅದು ನನಗೆ ತುಂಬ ಇಷ್ಟ ಸೀರಿಯಲ್ಲು. ಹಾಗೆ ಸಿಹಿ ಅಂತ ಒಂದು ಹುಡುಗಿ ಪಾರ್ಟ್ ಏನು ಮಾಡ್ತಾ ಇದೆಯೋ, ಈ ರೋಲಿಗೆ ಈ ಮಗಳು ಯಾರು ಅಂತ ಇದರಲ್ಲಿ ಎಲ್ಲರಿಗೂ ಕನ್ಫ್ಯೂಸ್ ಆಗಿದೆ. ಹಾಗೆ ಸೀತಾ ಮತ್ತು ರಾಮಂದು ಮದುವೆ ಸೆಟ್ ಆಗಿರೋದ್ರಿಂದ ಇದರಲ್ಲಿ ಮಗಳು ಯಾರ್ದು, ಸೀತಾ ಮಗಳ ಇಲ್ಲ ಬೇರೆಯವ್ರ ಮಗಳ ಅಂತ ಒಂದು ಕ್ಯೂರಿಯಾಸಿಟಿ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗೆ ನಾನು ಕೂಡ ಒಂದು ನೋಡ್ತಾ ನೋಡ್ತಾ, ಸೀರಿಯಲ್ ಬಗ್ಗೆ ನೋಡ್ತಾ ನೋಡ್ತಾ ನಾನು ಇವತ್ತು ನನಗೆ ಗೊತ್ತಾಗಿದ್ದು ಸೀರಿಯಲ್ ಬಗ್ಗೆ. ಎಲ್ಲರಿಗೂ ನಂತರನೇ ಯಾರಾದರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದರೆ ಇದರಲ್ಲಿ ನಾನು ಹೇಳ್ತೀನಿ. ಇನ್ನು ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದೀರೋ, ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇದರಲ್ಲಿ ಸೀತಾ ಅನ್ನೋ ರೋಲ್ ಇದೆಯಲ್ಲ, ವೈಷ್ಣವಿ ಅಂತ, ಅವರು ಡಬಲ್ ಆ್ಯಕ್ಟಿಂಗ್, ಅಂದರೆ ಅವರು ಡಬಲ್ ಆ್ಯಕ್ಟಿಂಗ್ ಅಲ್ಲ, ಅಕ್ಕ ತಂಗಿರು ಆಗಿರ್ತಾರೆ, ಅವಳಿ ಜವಳಿ ಆಗಿರ್ತಾರೆ. ಅವರ ಅಕ್ಕ ತೀರ್ಕೊಂಡಿರ್ತಾರೆ. ಅವರ ಅಕ್ಕನ ಮಗಳು ಬಂದು ಸೀತಾ. ಈ ಸೀತಾನ ಇವಳು ಗೊತ್ತಿರಲ್ಲ. ಸೀತಾ, ಈ ಸಿಹಿ ಅಂತ ಏನಿರುತ್ತೋ ಮಗು, ಆ ಮಗುಗೆ ಗೊತ್ತಿರಲ್ಲ. ಇವ್ರನ್ನೇ ಸೀತಾನೇ ನಮ್ಮಮ್ಮ ನಮ್ಮಮ್ಮ ಅಂತ ಇವರು ಈ ಸೀತಾ, ಸಾರಿ, ಹುಡುಗಿ ಪುಟ್ಟ ಮಗು ಏನಿದೆ, ಅದ್ರ ಹೆಸರೇನು, ಮಗು ಹೆಸರು ಸಿಹಿ. ಸಿಹಿ ಏನಿದೆ ಆ ಮಗುಗೆ ಗೊತ್ತಿರಲ್ಲ ಅವ್ರ ಅಮ್ಮ ತೀರ್ಕೊಂಡಿರೋದು. ಇವರಿಬ್ರು ಒಂದೇ ಥರ ಇರ್ತಾರೆ, ನೋಡೋದಕ್ಕೆ ಒಂದೇ ಥರ ಇದ್ದಿದ್ರಿಂದ ಇವಳೇ ಮಗು ತಾಯಿ ಅನ್ನೋ ಒಂದು ಇದರಲ್ಲಿ ಸಾಕೊಂಡು ಹೋಗ್ತಾ ಇರ್ತಾಳೆ. ಅದು ಮಗು ಕೂಡ ನಮ್ಮ ತಾಯಿನೇ ಅಂತ ಒಂದು ಫೀಲಿಂಗಲ್ಲಿ ಇರುತ್ತೆ ಅಂತ ಇವತ್ತು ನಾನು ತಿಳ್ಕೊಂಡಿದ್ದು. ನಿಮಗೂ ಕೂಡ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ ಅಂತ ನಾನು ಅಂದ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅನ್ನಿಸ್ತು. ಇದ್ರ ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವರು ಮದುವೆ ನಿಲ್ಲಿಸ್ಬೇಕು ಅಂತ ಇವರು ರಾಮ್ ಅವ್ರ ಮನೇಲಿ ಅವರ ಇದಾರಲ್ಲ, ಅವರೆಲ್ಲ ಮದುವೆ ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವ್ರ ಚಿಕ್ಕಮ್ಮ ಅವರೆಲ್ಲ ಅಂದ್ಕೊಂಡಿರ್ತಾರಲ್ಲ, ಅವರ ಚಿಕ್ಕಿ ಎಲ್ಲ. ಇವಾಗ ಈ ವಿಚಾರನ ಸೀತಾನೇ ಇವ್ರ ತಾತನ ಮುಂದೆ ಹೇಳ್ತಾರೆ ಅಂತ ನಾನು ಜಸ್ಟ್ ಈಗ ನೋಡಿದ್ದು. ಅದಕ್ಕೆ ನಿಮಗೊಂದು ಹೇಳಬೇಕು ಅಂತ ಅನಿಸಿದ್ದು. ಇದರಲ್ಲಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನನಗೆ ಇಷ್ಟೇ ನನಗೂ ಗೊತ್ತಾಗಿದ್ದು, ಬಟ್ ಎಲ್ಲರೂ ಈ ಸೀರಿಯಲ್ನ ತುಂಬ ನೋಡ್ತಿರ್ತಾರೆ. ತುಂಬ ಅದು ಜನಪ್ರಿಯವಾಗಿ ಓಡ್ತಾ ಇರೋವಂಥ ಸೀರಿಯಲ್ ಇದು. ಎಲ್ಲ ಸೀರಿಯಲ್ಗಿಂತ ತುಂಬ ಜಾಸ್ತಿ ಟೈಮು ಸ್ಪೆಂಡ್ ಮಾಡ್ತಾ ಇರೋದು ಗಂಡಸರಾಗಲಿ, ಹೆಂಗಸರಾಗಲಿ, ಮಕ್ಕಳಾಗಲಿ, ಆಮೇಲೆ ಪ್ರತಿಯೊಬ್ಬರು ವಯಸ್ಸಾಗಿರೋರ್ ತವಿಂದ ಹಿಡಿದು ಈ ಸೀರಿಯಲ್ನ ಟೈಮ್ ಕೊಟ್ಕೊಂಡು ನೋಡ್ತಾ ಇರೋದು ಅಂತಂದರೆ ಇದೊಂದೇ ಅಂತ ನಾನು ಅನ್ಕೊತೀನಿ. ತುಂಬ ಜನಪ್ರಿಯವಾಗಿ ಒಂದು ಇದಾಗಿ ಮೂವ್ ಆಗ್ತಾ ಇರೋಂಥ ಸೀರಿಯಲ್ ಇದು. ಇವತ್ತೇನಾಗುತ್ತೋ, ನಾಳೆ ಏನಾಗುತ್ತೋ ಅನ್ನೋ ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ನನಗೂ ಕೂಡ ಇದ್ದಿದ್ದರಿಂದ ನಾನು ಸರ್ಚ್ ಮಾಡಿ ಎಲ್ಲ ನೋಡಿದ್ದಕ್ಕೆ ಇದು ಈ ಥರ ನನಗೆ ಇವತ್ತು ಗೊತ್ತಾಯಿತು. ಸೊ ನಿಮ್ಗೆ ಯಾರಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಬರೋ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.